ನೌಕರರೇ, ಇಂದಿನ ದಿನ ಇ ಪಿ ಎಫ್ ಒ ಆಫೀಸಿಂದ ಆ, ಅವ ಕಚೇರಿಯ ಆಡಳಿತ ಸಿಬ್ಬಂದಿಯವರೆಲ್ಲ ಬಂದು ನಮಗೆ ಪಿ ಎಫ್ ಬಗ್ಗೆ ಒಳ್ಳೆಯ ಜಾಗೃತಿಯನ್ನು ಮೂಡಿಸಿದ್ದಾರೆ. ಅದರಿಂದ ನಮಗೆ ಎಷ್ಟೋ ವಿಷಯಗಳು ಗೊತ್ತಾಗಿದೆ. ಮತ್ತು ಪಿ ಎಫ್ ಅಲ್ಲಿ ಯಾವ ರೀತಿ ಲೋನ್ಗಳು ತೊಗೊಬೋದು, ಯಾವ ರೀತಿ ಆ, ಮನೆ ಕಟ್ಟೋದಕ್ಕೆ ಮತ್ತು ವಿದ್ಯಾರ್ಥಿಗಳಿಗೆ ಎಜುಕೇಷನ್ಗೆ ಮತ್ತು ಮನೆ ಮದುವೆಗೆ ಮತ್ತು ಕುಟುಂಬ ನಿರ್ವಹಣೆಗೆ ಕಷ್ಟ ಆದಾಗ ತಗೊಂತಹ ಇದು ಮತ್ತು ವೈದ್ಯಕೀಯ ಚಿಕಿತ್ಸೆಗೆ ಪಡೆಯತಕ್ಕಂತಹ ಸೌಲಭ್ಯಗಳ ಬಗ್ಗೆ ಎಲ್ಲ ತಿಳಿಸಿದ್ದಾರೆ. ಮತ್ತು ನಿವೃತ್ತಿಗೆ ಐವತ್ತೆಂಟು ವರ್ಷ ಆದಾಗ ಯಾವ ರೀತಿ ಆ, ಅರ್ಜಿ ಸಲ್ಲಿಸಬೇಕು, ಅದನ್ನು ಯಾವ ರೀತಿ ಯು ಎನ್ ಐ ನಂಬರನ್ನು ಯಾವ ರೀತಿ ಆ, ಪರಿಶೀಲನೆ ಮಾಡಿಕೊಳ್ಬೇಕು, ಎಲ್ಲ ವಿಷಯವನ್ನು ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಇದರಿಂದ ನಮಗೆ ಎಲ್ಲ ಉಪಯೋಗ ಆಗಿದೆ.